ದೇಶದಲ್ಲಿದ್ದಂತಹ ತಾರತಮ್ಯ ಧೋರಣೆಗೆ ಅಂತ್ಯ ಹಾಕಿ ಜಾತಿ, ಮತ, ಪಂಥ, ಭೇದ ಭಾವಗಳ ಎಲ್ಲೆಯನ್ನು ಮೀರಿ ಸಮಸಮಾಜ ನಿರ್ಮಾಣಕ್ಕೆ ಭದ್ರ ತಲಹದಿಯಾಗಿ ಸಂವಿಧಾನ ರೂಪುಗೊಂಡಿದೆ ಎಂದು ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ ಅಭಿಪ್ರಾಯಪಟ್ಟರು. ಪಟ್ಟಣದ ಅಂಬೇಡ್ಕರ್ ಉದ್ಯಾನವನದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಆಯೋಜಿಸಲಾಗಿದ್ದ ಸಂವಿಧಾನ ದಿನಾಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿ,
ಬಾಬಾ ಸಾಹೇಬ್ ಅಂಬೇಡ್ಕರ್ ರವರು ಸಂವಿಧಾನ ಕರಡು ಸಮಿತಿಯ ಅಧ್ಯಕ್ಷರಾಗಿ ದೇಶವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಆಧಾರದ ಮೇಲೆ ಸಮಾನತೆ ಮತ್ತು ಭ್ರಾತೃತ್ವ ಭಾವನೆಯ ನೆಲೆಗಟ್ಟಿನಲ್ಲಿ ದೂರದೃಷ್ಟಿ ಮತ್ತು ದೃಢಸಂಕಲ್ಪದೊಂದಿಗೆ ರಚಿಸಿದ್ದಾರೆ ಎಂದರು.
ಜಾತ್ಯತೀತತೆ, ನ್ಯಾಯ, ಸಮಾನತೆ, ಭ್ರಾತೃತ್ವ, ಸಮಾಜವಾದ, ಪ್ರಜಾಪ್ರಭುತ್ವ ಇವೆಲ್ಲವನ್ನು ಒಳಗೊಂಡಂತೆ ನಾವಿವತ್ತು ಈ ಸಂವಿಧಾನದಲ್ಲಿ ನಾವು ಕಾಣ್ತೀವಿ. ಬಹುಶಃ ಇವತ್ತು ಬಹಳ ಜನಕ್ಕೆ ತಪ್ಪು ಕಲ್ಪನೆ ಇದೆ, ಸಂವಿಧಾನ ಬರೆದಿದ್ದರಿಂದ ಬರೀ ಎಸ್ ಸಿ ಎಸ್ ಟಿ ಅವರಿಗೆ ಅನುಕೂಲ ಆಯಿತು, ಮೇಲ್ಜಾತಿಯವರಿಗೆ ಅನ್ಯಾಯ ಆಯಿತು ಅನ್ನೋ ಭಾವನೆಗಳು ಇವತ್ತು ಸಮಾಜದಲ್ಲಿದ್ದಾವೆ. ಇವತ್ತು ತಾವೆಲ್ಲ ಕೂಡ ವಿದ್ಯಾವಂತರಾಗಿದ್ದೀರಿ, ಬುದ್ಧಿವಂತರಾಗಿದ್ದೀರಿ. ಇವತ್ತು ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನ ಕೇವಲ ಪರಿಶಿಷ್ಟ ಜಾತಿ ಮತ್ತು ಪಂಗಡಕ್ಕೆ ಅಲ್ಲ. ಇವತ್ತು ನಾವೇನು ರಿಸರ್ವೇಶನ್ ಅಂತ ಹೇಳ್ತೀವಲ್ಲ, ಆ ರಿಸರ್ವೇಶನ್ ಇವತ್ತು ಬಿ ಸಿ ಎಂ ಎ ಯಾರಾಗ್ತದೆ? ಕುರುಬರಿಗೆ, ಗೊಲ್ಲರಿಗೆ, ಕುಂಬಾರರಿಗೆ, ಅಗಸರಿಗೆ, ಪಳ್ಳಿಗರಿಗೆ, ಈ ರೀತಿಯಾಗಿ ಸುಮಾರು ಎಂಬತ್ತು ಜಾತಿಗಳಿಗೆ ಕೂಡ ಅದು ಅನ್ವಯಿಸ್ತದೆ. ನಮ್ಮ ಒ ಬಿ ಸಿ ತಗೊಂಡಾಗ ಇವತ್ತು ಒಕ್ಕಲಿಗರು ಅಲ್ಲೇ ಬರ್ತಾರೆ, ಲಿಂಗಾಯತರು ಬರ್ತಾರೆ.
ಬಿ ಸಿ ಎ ಮೇಲೆ ಮುಸಲ್ಮಾನರು ಬರ್ತಾರೆ. ಹೀಗೆ ಎಲ್ಲ ಜಾತಿಯವರೆಗೂ ಈ ಸಮಾಜದಲ್ಲಿ ಸರಿಸಮಾನವಾದ ಹಕ್ಕು ಸಿಗಬೇಕು. ಈ ಶೋಷಿತ ಸಮಾಜ ಏನಿತ್ತು, ಉಳ್ಳವರು ಏನು ಬಡವರನ್ನ ಮೃಗಗಳ ರೀತಿ ನಡೆಸ್ಕೊಳ್ತಾ ಇದ್ರು, ಅದನ್ನ ಎಲ್ಲ ಕೂಡ ತೊಡೆದಾಕ್ಬೇಕು ಅಂತ ಹೇಳಿ ಅಂಬೇಡ್ಕರ್ ಅವರು ತನ್ನ ಆರೋಗ್ಯವನ್ನು ಕೂಡ ಲೆಕ್ಕಿಸದೆ ಹಾಸಿಗೆಯಲ್ಲೇ ಕೂತು ಪರಿಶ್ರಮ ಪಟ್ಟು ಎರಡು ವರ್ಷಗಳ ಕಾಲ ಈ ದೇಶಕ್ಕೆ, ಈ ಪ್ರಪಂಚಕ್ಕೆ ಒಂದು ತ್ಯಾಗವನ್ನು ಮಾಡಿದಂತಹ ತ್ಯಾಗಮಯಿ ಅಂಬೇಡ್ಕರ್ ಸಾಹೇಬರು. ಇವತ್ತು ನಾವೆಲ್ಲ ಕೂಡ ಇದನ್ನ ಬಹುಶಃ ಅನೇಕ ಜನ ಇವತ್ತು ನಾವು ಅಂಬೇಡ್ಕರ್ ವಿಚಾರಗಳನ್ನು ಮಾತಾಡ್ತೇವೆ, ಆದ್ರೆ ಅಂಬೇಡ್ಕರ್ ಕೊಟ್ಟದ ಮಾರ್ಗಗಳನ್ನ ಬಹಳ ಜನ ಅನುಸರಿಸುವುದಿಲ್ಲ. ಅಂಬೇಡ್ಕರ್ ಅವರು ನಮ್ಮ ಸಮಾಜಕ್ಕಾಗಿ, ಈ ದೇಶಕ್ಕಾಗಿ ಭದ್ರ ಬುನಾದಿಯನ್ನು ಹಾಕಿದ್ದಾರೆ. ಇವರು ಬರೆದಿರ್ತಕ್ಕಂಥ ಸಂವಿಧಾನ ಇಡೀ ಪ್ರಪಂಚದಲ್ಲೇ ಅತ್ಯುನ್ನತ ಅತ್ಯುತ್ತಮವಾದ ಸಂವಿಧಾನ. ಇದಕ್ಕೆ ಬೆಲೆ ಕಟ್ಟಲಿಕ್ಕೆ, ಈ ಸಂವಿಧಾನಕ್ಕೆ ಸರಿಸಮಾನವಾದ ಸಂವಿಧಾನ ಪ್ರಪಂಚದಲ್ಲಿ ಯಾವುದೂ ಕೂಡ ಇಲ್ಲ. ಇವತ್ತು ಅನೇಕ ಆಚಾರ ವಿಚಾರಗಳನ್ನ ಇಲಾಖಾವಾರು, ಕೇವಲ ಸಮಾಜ ಕಲ್ಯಾಣ ಇಲಾಖೆ ಒಂದೇ ಅಲ್ಲ, ಪೊಲೀಸ್ ಇಲಾಖೆ, ರಾಜ್ಯಾಂಗ ಯಾವ ರೀತಿ ಇರಬೇಕು, ಕಾರ್ಯಾಂಗ ಯಾವ ರೀತಿ ಇರಬೇಕು, ಇವೆಲ್ಲವನ್ನು ಕೂಡ ಸಮಗ್ರವಾಗಿ ನ್ಯಾಯಾಂಗ, ರಾಜ್ಯಾಂಗ, ಕಾರ್ಯಾಂಗ ಮತ್ತು ಶಾಸಕಾಂಗ, ಇವು ನಾಲ್ಕು ಅಂಗಗಳು ಕೂಡ ಸಮಾಜದಲ್ಲಿ ಕೆಲಸ ಮಾಡಿದಾಗ ಮಾತ್ರ ಈ ಸಮಾಜವನ್ನ ಸರಿದಾರಿಗೆ ತರಕ್ಕೆ ಸಾಧ್ಯ ಆಗ್ತದೆ ಅನ್ನೋ ಆಲೋಚನೆಯನ್ನ ಆ ಮಹಾನುಭಾವ ನೂರ ಇಪ್ಪತ್ತು ವರ್ಷಗಳಿಂದ ಇಟ್ಕೊಂಡು ನಮಗೆಲ್ಲರೂ ಕೂಡ ಭಾರತ ದೇಶಕ್ಕೆ ಭದ್ರ ಬುನಾದಿಯನ್ನು ಹಾಕಿಕೊಟ್ಟ ಮಹಾನುಭಾವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಮತ್ತು ಮಹಿಳೆಯರು ಮಕ್ಕಳಿಗೆ ಸಮಾನ ಹಕ್ಕನ್ನು ಸೃಷ್ಟಿ ಮಾಡಿ ಇವತ್ತ ಮಟ್ಟಿಗೆ ನೋಡಿ ಎಲ್ಲ ಮಹಿಳಾ ಅಧಿಕಾರಿಗಳು ಕೂಡ ಪುರುಷ ಅಧಿಕಾರಿಗಳಿಗೆ ಸರಿಸಮಾನ ಇಟ್ಟಿದ್ದಾರೆ ಅಂದ್ರೆ ಇದಕ್ಕೆ ಯಾರಪ್ಪ ಕಾರಣ? ಅಂಬೇಡ್ಕರ್ ಅವರು. ಬಹಳ ಜನ ನಾ ತಾನು ಬಿಳಿ ಬಟ್ಟೆ ಹಾಕೊಂಡ ತಕ್ಷಣ ಬೇರೆಯವರನ್ನ ಕೀಳಾಗಿ ಕಾಣ್ತಾರೆ.
ಆ ಭಾವನೆ ಹೋಗ್ಬೇಕು. ನಾನು ಬಿಳಿ ಬಟ್ಟೆ ಹಾಕೊಂಡಿದ್ದೇನೆ, ನನ್ನ ಎದುರಿರ್ತಕ್ಕಂಥ ವ್ಯಕ್ತಿ ಕೂಡ ನನ್ನಾಗೆ ಆಗಬೇಕು ಅನ್ನೋ ಮನೋಭಾವನೆ ನಮ್ಮೆಲ್ಲರೂ ಕೂಡ ಬರಬೇಕಾಗ್ತದೆ. ಆಗ ಮಾತ್ರ ಈ ಸಮಾಜದಲ್ಲಿ ನಾವು ಎಲ್ಲರೂ ಕೂಡ ಸರಿಸಮಾನವಾಗಿ ಬಾಳಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತು ರೈತರಿಗೆ, ಇವತ್ತು ಬಡವರಿಗೆ ಅನೇಕ ಸೌಲಭ್ಯಗಳು ಸಿಗ್ತಾ ಇದ್ದಾವೆ ಅಂದ್ರೆ ಅದು ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನದ ಆಧಾರದ ಮೇಲೆ. ಹಾಗಾಗಿ ಈ ಒಂದು ಸಂವಿಧಾನ ಕೋಲಾರ ಜಿಲ್ಲೆಯಲ್ಲಿ ನಮ್ದೇನಪ್ಪ ವಿಶೇಷ ಅಂದ್ರೆ ಈ ಒಂದು ಅಂಬೇಡ್ಕರ್ ಪುತ್ಥಳಿ ಹತ್ರ ಮೇಲ್ಛಾವಣಿನ ಹಾಕಿರ್ತಕ್ಕಂಥದ್ದು ವಿಶೇಷ. ಇದರ ಒಟ್ಟಿಗೆ ಸಂವಿಧಾನ ಪೀಠಿಕೆಯನ್ನ ಇಲ್ಲಿ ಬರ್ತಕ್ಕಂಥ ಪ್ರತಿಯೊಬ್ಬರು ಪಠಣ ಮಾಡಲಿ ಅಂತೇಳಿ ನಾವು ಸಂವಿಧಾನ.